Hi everyone, welcome to Sharmilaraju vlogs. ಈ ವ್ಲಾಗಲ್ಲಿ ಶಿವರಾತ್ರಿ ಹಬ್ಬದ ಹಿಂದಿನ ದಿನ ನಾನು ಶಾಪಿಂಗ್ ಮಾಡಿದ್ದು ಮತ್ತು ಶಿವರಾತ್ರಿ ಹಬ್ಬದ ದಿನ ಹಬ್ಬ ಹೇಗೆ ಆಚರಣೆ ಮಾಡಿದ್ವಿ ಅನ್ನೋ ಒಂದು ಕ್ಲಿಪ್ಪಿಂಗ್ಸ್ನೆಲ್ಲ ನಾನು ಈ ವ್ಲಾಗಲ್ಲಿ ಹಾಕಿದ್ದೀನಿ. ಇದು ಹಬ್ಬದ ಹಿಂದಿನ ದಿನ ಸಂಜೆ ನಾವು ಶಾಪಿಂಗ್ ಹೋಗಿದ್ವಿ. ಸ್ವಲ್ಪ ಒಬ್ರದ್ದು ಮದುವೆ ಇತ್ತು ರಿಲೇಟಿವ್ದು. ಅವರು ನಿನಗೆ ಸ್ಯಾರಿ ತೊಗೊಂಬಂದರೆ ನೀನು ಉಟ್ಕೊಳ್ಳೋದಿಲ್ಲ, ಇಷ್ಟ ಆಗಲ್ಲ ನಿನಗೆ, ನಾವು ತರೋದು ಸ್ಯಾರಿ, ಸೊ ನಾನು ಗೂಗಲ್ ಪೇ ಮಾಡಿರ್ತೀನಿ, ನಿನಗೆ ಯಾವ್ದು ಬೇಕಾ ತಗೋ ಸ್ಯಾರಿನ ಅಂತೇಳಿ ಗೂಗಲ್ ಪೇ ಮಾಡಿದರು. ಸೊ ನನಗೆ ತಗೊಳ್ಳಿಕ್ಕೆ ಆಗಿರಲಿಲ್ಲ. ಅಂದರೆ ಶಾಪಿಂಗಿಗೆ ಯಾವತ್ತೂ ಕೂಡ ನಾನು ಒಬ್ಬಳೇ ಹೋಗೋದಿಲ್ಲ. ನಂಗೆ ಡ್ರೈವಿಂಗ್ ಬರುತ್ತೆ, ಬಟ್ ನಾನು ಒಬ್ಬಳೇ ಎಂದೂ ಹೋಗಲ್ಲ. ದೊಡ್ಡ ಮಗಳನ್ನ ವೆಯ್ಟ್ ಮಾಡ್ತೀನಿ. ಅವಳ ಜೊತೆಗೆ ಹೋದರೆ ನನಗೆ ಒಂಥರ ಕಂಫರ್ಟು ನನಗೆ ಶಾಪಿಂಗ್ ಮಾಡಲಿಕ್ಕೆ. ಸೊ ಅವಳ ಜೊತೆಗೆ ಹೋಗಿದ್ದು. ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಿದ್ವಿ. ಯಾವ್ದು ತೊಗೊಂಡ್ವಿ, ಏನು ಮತ್ತು ನಾನು ಏನೇನು ಶಾಪಿಂಗ್ ಮಾಡಿದೆ ಎಲ್ಲನೂ ಕೂಡ ತೋರಿಸ್ತೀನಿ ಇದೇ ವ್ಲಾಗಲ್ಲಿ. ತುಂಬ ಚೆನ್ನಾಗಿತ್ತು ಶಾಪಿಂಗ್ ಎಲ್ಲ ಚೆನ್ನಾಗಿತ್ತು. ಹಬ್ಬದ ಹಿಂದಿನ ದಿನ ಆಗಿದ್ದರಿಂದ ನನಗೆ ಸ್ವಲ್ಪ ಹಬ್ಬದ ತಯಾರಿ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ, ಲೇಟ್ ಆಗಿಬಿಡ್ತು. ಬರೋ ಅಷ್ಟೊತ್ತಿಗೆ 8 ಗಂಟೆ ಆಗಿಬಿಡ್ತು. ಸೊ ದೇವ್ರ ಕೋಣೆ ಏನು ನಾನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಇದು ತಿರುಗಿ ದಿನ ಹಬ್ಬದ ದಿನ ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟು ದೇವ್ರ ಕೋಣೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯೂಸ್ವಲಿ ನಾನು ಹಬ್ಬದ ಹಿಂದಿನ ದಿನ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇವತ್ತು ನನಗೆ ಈ ಥರ ಆಗಿಬಿಡ್ತು. ಯಾಕಂದರೆ ಹಬ್ಬದ ಹಿಂದಿನ ದಿನ ಶಾಪಿಂಗ್ ಹೋಗ್ತೀನಿ ಅಂತ ನನಗೆ ಅಂದ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಹಾಗಾಯಿತು. ಇದು ಬೆಳಗ್ಗೆನೇ ದೇವ್ರನ್ನೆಲ್ಲ ತೊಳ್ಕೊಂಡು ದೇವರಿಗೆ ಪ್ರಸಾದ ಎಲ್ಲ ನಾನು ತಂಬಿಟ್ಟು ಮಾಡಿರಲಿಲ್ಲ. ಸೊ ತಂಬಿಟ್ಟೆಲ್ಲನೂ ಇವತ್ತಿನ ದಿನವೇ, ಅಂದರೆ ಶಿವರಾತ್ರಿ ಹಬ್ಬದ ದಿನವೇ ಮಾಡ್ತಾಯಿದ್ದೀನಿ. ದೇವ್ರಿಗೆಲ್ಲ ಈ ಥರ ಎಲ್ಲ ಸಿಂಪಲ್ಲಾಗೆ ನಾನು ದೇವ್ರ ಕೋಣೆಯಲ್ಲಿ ದೇವ್ರುಗಳೆಲ್ಲ ಸಿಂಪಲ್ಲಾಗೆ ಇಟ್ಕೊಂಡಿದ್ದೀನಿ. ಇವಾಗ ದೇವ್ರಿಗೆ ಒಂದು ಪ್ರಸಾದ ಅಂತ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ತಂಬಿಟ್ಟು ಮಾಡೋಣ ಅಂತ. ಲಾಸ್ಟ್ ಇಯರು ನಾನು ಕರಿಗಡುಬು ಮಾಡಿದ್ದೆ ನಾನು ಶಿವರಾತ್ರಿಗೆ. ಈ ಸಲ ಕರಿಗಡುಬು ಮಾಡಲಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಹೆವಿ ತಲೆನೋವು ಇತ್ತು ನನಗೆ. ಹಿಂದಿನ ದಿವಸ ಬೇರೆ ನಾವು ಏನೋ ಒಂದು ಬೇರೆ ಕೆಲಸದ ಪ್ರಯುಕ್ತ ಬೇರೆ ಕಡೆ ಹೋಗಿದ್ವಿ ಮಧ್ಯಾಹ್ನ ಟೈಮು. ಸೊ ಬಿಸಿಲಲ್ಲೆಲ್ಲ ತುಂಬಾ ನಂಗೆ ಸ್ಟ್ರೈನ್ ಆಗಿ ಹೆಡ್ಡೇಕ್ ಬಂದುಬಿಟ್ಟಿತ್ತು. ಮತ್ತು ಸಂಜೆ ನೋಡಿದರೆ ಶಾಪಿಂಗ್ ಹೋಗಿದ್ವಿ. ಸೊ ಹಾಗಾಗಿ ಹಿಂದಿನ ದಿನ ತುಂಬ ಸ್ಟ್ರೈನ್ ಆಗಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು ಬಂದಿತ್ತು. ಹಾಗಾಗಿ ತಂಬಿಟ್ಟು ಮಾಡ್ತಾಯಿದ್ದೀನಿ, ಕರಿಗಡುಬು ಮಾಡಲಿಲ್ಲ. ಹುರ್ಗಡ್ಲೆನೆಲ್ಲ ಮಿಕ್ಸಿಗೆ ಹೊಡೆದು ಅದರಲ್ಲಿ ಶೇಂಗಾನ ಹುರಿದಿರೋ ಶೇಂಗಾ ಮತ್ತು ಎಳ್ಳು ಹುರಿದಿರೋದು ಮತ್ತು ಗಸಗಸೆ ಹುರಿದಿರೋದು ಎಲ್ಲ ಮಿಕ್ಸ್ ಮಾಡಿಕೊಂಡು ಬೆಲ್ಲದ ಪಾಕ ಹಾಕ್ಕೊಂಡು ಬೆಲ್ಲನ ಹಾಗೆ ಕರಗಿಸ್ಬಿಟ್ಟು ಬಿಸಿ ಬಿಸಿದು ಹಾಕ್ಕೊಂಡ್ಬಿಟ್ಟು ತಂಬಿಟ್ಟನ್ನ ಕಟ್ತಾಯಿದ್ದೀನಿ. ಉಂಡೆಗಳ ಥರ ದೊಡ್ಡ ದೊಡ್ಡದು ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಬೇಗ ಆಗಲಿ ಅಂತ ದೊಡ್ಡ ದೊಡ್ಡದು ಉಂಡೆ ಮಾಡಿದೆ. ಒಂದು 11-12 ಉಂಡೆ ಆಯಿತು.
ಅದಾದಮೇಲೆ ನಾನು ಯೂಸಲಿ ಶಿವರಾತ್ರಿ ಅಂದರೆ ಚಿತ್ರಾನ್ನ ಮಾಡೋದೇ ಜಾಸ್ತಿ. ನಮ್ಮಮ್ಮರೆಲ್ಲ ಶಿವರಾತ್ರಿ ಅಂದರೆ ಸಾಕು, ಯಾವುದಾದ್ರೂ ಹಬ್ಬ ಆಗಿರಲಿ ಅಮ್ಮರೆಲ್ಲ ಹಳೆ ಕಾಲದಲ್ಲಿ ಚಿತ್ರಾನ್ನನೇ ಮಾಡೋರು. ಸೊ ಹಾಗಾಗಿ ನಾನು ಸಬ್ಬಸಿಗೆ ಸೊಪ್ಪು ಚಿತ್ರಾನ್ನ ಲಾಸ್ಟ್ ವೀಕ್ ಮಾಡಿದ್ದೆ, ಮನೇಲಿ ಎಲ್ಲರೂ ಇಷ್ಟಪಟ್ಟಿದ್ದರು. ಅಮ್ಮ ಚಿತ್ರಾನ್ನ ಮಾಡೋದಾದರೆ ಸಬ್ಬಸಿಗೆ ಸೊಪ್ಪು ಚಿತ್ರಾನ್ನನೇ ಮಾಡು ಅಂತ ಹೇಳ್ತಿದ್ರಲ್ಲ, ಹಾಗಾಗಿ ನಾನು ಇನ್ನೊಂದು ಸಲ ಸಬ್ಬಸಿಗೆ ಸೊಪ್ಪು ಚಿತ್ರಾನ್ನನೇ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಮಾಮೂಲಿ ಚಿತ್ರಾನ್ನಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಚಿತ್ರಾನ್ನ ಮಾಡಿದ ಥರನೇ ಮಾಡೋದು, ಆದರೆ ಸಬ್ಬಸಿಗೆ ಸೊಪ್ಪನ್ನ ಹಾಕಿ ಸ್ವಲ್ಪ ಬಾಡಿಸೋದು ಅಷ್ಟೇ. ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ಸಬ್ಬಸಿಗೆ ಸೊಪ್ಪನ್ನ ಹಾಕಿ ಬಾಡಿಸ್ಬಿಟ್ರೆ ಚಿತ್ರಾನ್ನದ ಒಗ್ಗರಣೆ ರೆಡಿ ಆಗಿಬಿಡುತ್ತೆ. ಆಮೇಲೆ ಅನ್ನ ಎಲ್ಲ ತಣ್ಣಗೆ ಮಾಡಿ ಒಗ್ಗರಣೆನ ಬೆರೆಸೋದು. ಒಗ್ಗರಣೆ ಆಯಿತು. ಚಿತ್ರಾನ್ನ ಇದ್ಬಿಟ್ರೆ ಮಧ್ಯಾಹ್ನನೂ ಸ್ವಲ್ಪ ಆಗುತ್ತೆ, ಬೆಳಗ್ಗೆಗೂ ಕೂಡ ತಿಂಡಿಗಾಗುತ್ತೆ, ಮಧ್ಯಾಹ್ನ ಸಾಂಬಾರು ಮಾಡಿದ್ರೆ ಆಯಿತು ಅಂತ. ದೇವ್ರ ಕೋಣೆ ಸಾಮಾನು ಕೂಡ ಅವತ್ತೇ ತೊಳ್ಕೊಂಡೆ. ಯಾವತ್ತೂ ಕೂಡ ನನಗೆ ಈ ಥರ ಆಗಿರಲಿಲ್ಲ. ಹಿಂದಿನ ದಿವಸ ಯಾವಾಗಲೂ ಫ್ರೀಯಾಗಿ ದೇವ್ರ ಕೋಣೆದೇ ಕೆಲಸ ಮಾಡ್ಕೊಳ್ತಿದ್ದೆ. ಬಟ್ ಈ ಸಲ ಮಾತ್ರ ನನಗೆ ಎಲ್ಲ ಬೆಳಗ್ಗೆ ಎದ್ದೇ ಕೆಲಸ ಆಗಿಬಿಡ್ತು. ಹಬ್ಬ ಕೂಡ ಇದು ಶಿವರಾತ್ರಿ ಹಬ್ಬ ನಾವು ಯಾವಾಗಲೂ ಸಂಜೆ ಮಾಡೋದ್ರಿಂದ ನನಗೇನು ಅಷ್ಟು ಕಷ್ಟ ಆಗಲಿಲ್ಲ. ಬೇರೆ ಹಬ್ಬಗಳಂದರೆ ವರಮಹಾಲಕ್ಷ್ಮಿ ಪೂಜೆ, ಗಣೇಶ ಪೂಜೆ ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಆಗಬೇಕು. ಚಿತ್ರಾನ್ನ ಎಲ್ಲ ರೆಡಿ ಆಗ್ತಾಯಿದೆ. ಶಿವರಾತ್ರಿ ಅಂದರೆ ನಾವು ಅಭಿಷೇಕ ಎಲ್ಲ ಮಾಡೋದು ಸಾಯಂಕಾಲ ಅಲ್ವಾ, ಬೆಳಗ್ಗೆ ಜಸ್ಟ್ ಪೂಜೆ ಮಾಡ್ತೀವಲ್ವ ಅಂದ್ಕೊಂಡು ಹಿಂದಿನ ದಿನ ಶಾಪಿಂಗು ಅದೆಲ್ಲ ಆಯಿತು. ನನ್ನ ಮಗಳು ಫ್ರೀ ಇದ್ದಾಗಲೇ ಹೋಗಬೇಕಲ್ಲ, ಹಾಗಾಗಿ ಹಿಂದಿನ ದಿನ ಶಾಪಿಂಗ್ ಇತ್ತು. ಸೊ ಹಾಗಾಗಿ ನನಗೆ ಹಿಂದಿನ ದಿವಸ ದೇವ್ರ ಕೋಣೆ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಆಗಲಿ, ಒಂದು ತಂಬಿಟ್ಟು ಮಾಡ್ಕೊಳ್ಳೋಕ್ಕೆ ಆಗಲಿ ಆಗಿರಲಿಲ್ಲ. ಚಿತ್ರಾನ್ನ ಎಲ್ಲರಿಗೂ ಬಡಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೂ ನನಗೂ ಚಿತ್ರಾನ್ನ ಬಡಿಸ್ಕೊಂಡೆ, ಅಂದರೆ ಹಬ್ಬದ್ದೆಲ್ಲ ಕೆಲಸ ಆಗಬೇಕಲ್ವ ಅಂತ. ಮೊಸರು ಇದು ಗ್ರೀನ್ ಪ್ಯಾಕೆಟು ನಂದಿನಿ ಹಾಲನ್ನ 2 ಟೈಮ್ಸ್ ಚೆನ್ನಾಗಿ ಕಾಯಿಸ್ಬಿಟ್ಟು ಆಮೇಲೆ ನಾವು ಎಪ್ಪಾಕಿದರೆ ತುಂಬಾ ಚೆನ್ನಾಗಿ ಗಟ್ಟಿ ಮೊಸರು ಬರುತ್ತೆ. ಬ್ಲೂ ಪ್ಯಾಕೆಟಲ್ಲಿ ಹಾಲು ಎಪ್ಪಾಗಲ್ಲ, ಗ್ರೀನ್ ಪ್ಯಾಕೆಟಲ್ಲಿ ತುಂಬ ಚೆನ್ನಾಗಿ ಹಾಲು ಎಪ್ಪಾಗುತ್ತೆ. ತಿಂಡಿ ತಿಂದಾದಮೇಲೆ ತಲೆ ಸ್ನಾನ ಮಾಡಿದೆ ನಾನು, ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂತ. ಅಷ್ಟೊತ್ತಿಗೆ 12 ಗಂಟೆ ಆಗೋಗಿತ್ತು ನೋಡಿ ಮಧ್ಯಾಹ್ನ. ಆವಾಗ amazon ಬಂತು. amazon shopping ಏನೇನೋ ಬುಕ್ ಮಾಡಿದ್ದೆಲ್ಲ ಅವತ್ತೇ ಬಂತು. ಸೊ ಅದೆಲ್ಲ ತೋರಿಸೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಪೂಜೆ ಮಾಡಿದ್ರಾಯಿತು ಅಂತ. ಸೊ ಎಲ್ಲ ತಂಬಿಟ್ಟು, ದೇವರಿಗೆ ತಂಬಿಟ್ಟು ಕೂಡ ಎಲ್ಲ ಆಗಿತ್ತಲ್ವ, ಇನ್ನೇನಿದೆ ಪೂಜೆ ಮಾಡಿದ್ರಾಯಿತು ಅಂತ ಇದನ್ನೆಲ್ಲ ತೋರಿಸ್ಲಿಕ್ಕೆ ಲಾಗ್ ಮಾಡ್ತಾಯಿದ್ದೀನಿ. ಇದು ಒಂದು ರೂಟ್ ಆಯಿಲ್ ಅಂತೇಳಿ ಗಿಡಗಳಿಗೆ, ಈ ಮನಿ ಪ್ಲ್ಯಾಂಟ್ ಇರ್ಬೋದು, ಶೋ ಪ್ಲ್ಯಾಂಟ್ ಇರ್ಬೋದು, ಇವಕ್ಕೆಲ್ಲ ರೂಟ್ ಆಯಿಲು ಅಂತೇಳಿ ಇದನ್ನು ತೊಗೊಂಡೆ. ಇದ್ರದ್ದು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನನಗೆ ರೆನಾಲ್ಡ್ಸ್ ಪೆನ್ನು ತುಂಬ ಇಷ್ಟ. ನಾನು ಪೆನ್ನ ಬುಕ್ ಮಾಡಬೇಕಾಗಿತ್ತು, ಆರ್ಡ್ರ್ ಮಾಡಬೇಕಾಗಿತ್ತು. ನನಗೆ ಮನೇಲಿ ಪೆನ್ನೇ ಸಿಗ್ತಿರ್ಲಿಲ್ಲ, ಏನಾದರೂ ಒಂದು ನೋಟ್ ಮಾಡ್ಕೊಳ್ಳೋಣ ಅಂದರೆ ಸಿಗ್ತಾ ಇರಲಿಲ್ಲ. ಸೊ ಆರ್ಡ್ರ್ ಮಾಡೋಕ್ಕೋದ್ರೆ ನನಗೆ ಯಾವ ಪೆನ್ನು ಯಾವ ಥರ ಇರುತ್ತೆ, ಚೆನ್ನಾಗಿ ಬರೆಯುತ್ತೋ ಇಲ್ಲೋ ಅಂದ್ಕೊಂಡ್ಬಿಟ್ಟು ನನಗೆ ಗೊತ್ತಿರೋ ಪೆನ್ನು, ನಾನು ಯೂಸ್ ಮಾಡಿರೋ ಪೆನ್ನು ಅಂದರೆ ರೆನಾಲ್ಡ್ಸು.
ಅಂದರೆ SLC, PUC, degree ಎಲ್ಲ ನಾನು ರೆನಾಲ್ಡ್ ಪೆನ್ನೇ ಯೂಸ್ ಮಾಡಿದ್ದು. ಸೊ ಇದು ಗೊತ್ತಿತ್ತು ಯಾವ ಥರ ಇರುತ್ತೆ ಅಂತ. ಸೊ ಹಾಗಾಗಿ ರೆನಾಲ್ಡ್ಸ್ ಪೆನ್ನ ನಾನು ಬುಕ್ ಮಾಡಿದೆ. ಇದು 60 pens ಇರುತ್ತೆ. ಒಂಥರ ನನಗೆ ಓಲ್ಡ್ ಡೇಸು ನೆನಪಾಯಿತು, ನಂಗೆ ಕಾಲೇಜ್ ಡೇಸು, ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ಅದಾದಮೇಲೆ ಇನ್ನೊಂದು ಬುಕ್ ಮಾಡಿದ್ದೆ. ಇದು ಪ್ಲ್ಯಾಂಟ್ಸ್ಗಿದ್ದು ಎಲ್ಲ ಟೂಲ್ಸ್ ಎಲ್ಲ ಬೇಕಿತ್ತು. ಒಂದು 8 ಇಯರ್ಸ್ ಬ್ಯಾಕ್ ಒಂದು ಸಲ ಹೀಗೆ ನಾನು amazonನಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೆ. ಬಟ್ ಅವೆಲ್ಲ ಒಂದೊಂದು ಕಳೆದಿದ್ವು, ಒಂದೊಂದು ತುಕ್ಕಿಡಿದು ತುಂಬಾ ಹಾಳಾಗಿತ್ತು. ಸೊ ಒಂದೊಂದು ಟೂಲ್ ಇದ್ದರೆ ಒಂದೊಂದು ಟೂಲ್ ಇರಲಿಲ್ಲ. ಸೊ ಹಾಗಾಗಿ ನಾನು ಬುಕ್ ಮಾಡಲಿಕ್ಕೆ ಹೋದಾಗ ಅವು ಸೆಟ್ ಸೆಟ್ ಥರ ಇರೋವು, ಒಂದು ಎರಡು ಮೂರಕ್ಕೆ ಒಂದೊಂದು ಸೆಟ್ ಥರ ಮಾಡಿದರು. ಸೊ ನನಗೆ ಯಾವುದು ಬೇಕೋ ಅದಷ್ಟೇ ಪೀಸು ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಒಂದು ಸೆಟ್ಟು ಎಲ್ಲದು ಇರೋ ಅಂಥದ್ದೇ ಒಂದು ಸೆಟ್ಟು ನನಗೆ ಒಂದು ಅಫೋರ್ಡೆಬಲ್ ಪ್ರೈಸಲ್ಲಿ ಮತ್ತು ಚೆನ್ನಾಗಿರೋವಂಥದ್ದು ರಿವ್ಯೂ ಎಲ್ಲ ನೋಡಿಬಿಟ್ಟು ತೊಗೊಂಡೆ. ಇದು ಚೆನ್ನಾಗಿದೆ, ಪ್ರತಿಯೊಂದು ಟೂಲು ಇದರಲ್ಲಿದೆ. ಇದು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇದು ಕೂಡ ಚೆನ್ನಾಗಿದೆ, ಪ್ರತಿಯೊಂದು ಟೂಲ್ ಇದೆ. ಇಂಥವೆಲ್ಲ ತೊಗೊಂಡಿದ್ದ ಒಂದೊಂದು ಪೀಸ್ ಉಳಿದಿದ್ದಾವೆ, ಒಂದೊಂದು ಪೀಸ್ ಇಲ್ಲ. ಅದು ಹೇಗೆ ಕಳೆದೋಗಿದ್ದಾವೆ ಅನ್ನೋದೇ ನಂಗೆ ಅರ್ಥನೇ ಆಗಲ್ಲ. ಒಂದೊಂದು ತುಕ್ಕಿಡಿದು ತುಂಬಾ ಹಾಳಾದಂಗೆ ಆಗಿಬಿಟ್ಟಿರುತ್ತೆ. ಇದು ಚೆನ್ನಾಗಿದೆ ಕ್ವಾಲಿಟಿ. ನೋಡಬೇಕು ಹೇಗೆ ಬಾಳಿಕೆ ಬರುತ್ತೆ ನೋಡಬೇಕು. ಅಂದರೆ ನಾವು ಯೂಸ್ ಮಾಡಿದ ಮೇಲೆ ನೀಟಾಗಿ ತೊಳೆದು ಒರೆಸಿ ಎಣ್ಣೆ ಹಚ್ಚಿ ಇಟ್ಟರೆ ಕಬ್ಬಣದ್ದು ಏನೂ ಆಗಲ್ಲ. ಹಾಗಾಗಿ ಇಟ್ಬಿಡ್ತೀವಲ್ಲ, ತುಕ್ಕಿಡಿದ್ಬಿಡುತ್ತೆ. ಇದ್ರ ಜೊತೆ 2 ಗ್ಲೌಸ್ ಕೂಡ ಕೊಟ್ಟಿದ್ದಾರೆ, ಮತ್ತು ಪ್ಲ್ಯಾಂಟ್ ಕಟ್ ಮಾಡಲಿಕ್ಕೆ ಕತ್ರಿ ಈ ಥರದ್ದು ಕೊಟ್ಟಿದ್ದಾರೆ, ಮತ್ತು ಇನ್ನೊಂದು ಥರ ಕತ್ರಿನೂ ಕೊಟ್ಟಿದ್ದಾರೆ. ಎಲ್ಲದು ಸೆಟ್ ಇದೆ ಅದರಲ್ಲಿ. ಇದು ಹಿಂದಿನ ದಿನ ಬಂದಿದ್ದಿದ್ದು ಟವೆಲ್ಸು, ಮೈಕ್ರೋಫೈಬರ್ ಟವೆಲ್ಲು. ಇದು ಒಂದು ಸಲ ಆರ್ಡ್ರ್ ಮಾಡಿರೋದು ಕಂಪ್ನಿದೇ, ಇನ್ನೊಂದು ಸಲ ಸಿಗಲ್ಲ. ಒಂದೊಂದರಲ್ಲಿ ಒಂದು ಕಲರಲ್ಲಿ ಎರಡೆರಡು ಇರೋದಿದು. ಅಂದರೆ ಇದು ಒಂದು 5-6 ಪೀಸ್ ತರ್ಸೋಣ ಅಂದರೆ ಆ ಥರ ಸಿಗಲ್ಲ ಇವು. ಒಂದು ಸಲ ತರಿಸಿದ್ರೆ 10, 12, 16 ಈ ಥರನೇ ಬರ್ತಾವೆ ಸೆಟ್ ಇವು. ಒಂದೊಂದು ಕಲರಲ್ಲಿ ಎರಡೆರಡಿದೆ, ಚೆನ್ನಾಗಿದೆ. ನನಗೆ ಧೂಳ ಒರೆಸ್ಲಿಕ್ಕೆ, ಕಟ್ಟೆ ಒರೆಸ್ಲಿಕ್ಕೆ, ಆಮೇಲೆ ಹಿಂದ್ಗಡೆ ಯುಟಿಲಿಟಿಯಲ್ಲಿ ಕಟ್ಟೆ ಒರೆಸ್ಲಿಕ್ಕೆ ಎಲ್ಲದಕ್ಕೂ ಇವೇ ಬೇಕು. ಮನೆ ಮುಂದೆ ಈ ರೇಲಿಂಗ್ಸ್ ಎಲ್ಲ ಒರೆಸ್ಲಿಕ್ಕೂ ನನಗಿದೇ ಬೇಕು. ಸೊ ಹಾಗಾಗಿ ಸ್ವಲ್ಪ ಒದ್ದೆ ಬಟ್ಟೆ ಮಾಡಿಕೊಂಡು ಒರೆಸಿದ್ರೆ ತುಂಬ ಚೆನ್ನಾಗಿರ್ತವೆ ಇವು. ಬರ್ತಾ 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 ಒಂಥರ ನೈಸ್ ಆದಂಗೆ ಆಗಿಬಿಟ್ಟು ಡಸ್ಟ್ನೇ ತೊಗೊಳಲ್ಲ. ಆ ಥರ ಆದಾಗ ನಾನು ಬಿಸಾಕ್ಬಿಡ್ತೀನಿ, ಮತ್ತು ಬೇರೆ ತೊಗೊಳ್ತೀನಿ. ಒಂಥರ ಮೆತ್ತ ಮೆತ್ತಗಿದ್ದರೆ ಅದು ಡಸ್ಟ್ನೆಲ್ಲ ಚೆನ್ನಾಗಿ ತೊಗೊಳುತ್ತಲ್ವ, ಹಾಗಾಗಿ ಅವು ಬರ್ತವೆ, ಸುಮಾರು ತಿಂಗಳು ಬಾಳಿಕೆ ಬರ್ತವೆ ಮಾತ್ರ. ಇದು ಹಿಂದಿನ ದಿನ ನಾನು ಏನು ಶಾಪಿಂಗ್ ಮಾಡಿದ್ನಲ್ಲ, ಸುಮಂಗಲಿ ಶಾಪಲ್ಲಿ ಮೈಸೂರಲ್ಲಿ ನಾನು ಶಾಪಿಂಗ್ ಮಾಡಿದ್ದು. ಲಾಸ್ಟ್ 2 ಇಯರ್ ಬ್ಯಾಕ್ ಒಂದು ಸಲ ಶಾಪಿಂಗ್ ಅದೇ ಅಂಗಡಿಗೆ ಹೋಗಿದ್ದೆ. ಇಳಕಲ್ ಸೀರೆ ನಾನು ಏನು ತೊಗೊಂಡಿದ್ದೀನಲ್ಲ ಅದೇ ಅಂಗಡಿಯಲ್ಲೇ ತೊಗೊಂಡಿರೋದು. ಅಲ್ಲಿ ಪೆಟಿಕೋಟ್ ತೊಗೊಂಡಿದ್ದೆ ಆ ಟೈಮಲ್ಲಿ ಒಂದು 3, ತುಂಬಾ ಚೆನ್ನಾಗಿತ್ತು. ಸೊ ಹಂಗಾಗಿ ಈ ಸಲ ಹೋದಾಗ ಎಷ್ಟು ಬೇಕೋ ಅಷ್ಟು ತೊಗೊಂಡ್ಬಿಟ್ಟೆ. ನಾನು ಪೆಟಿಕೋಟ್ಸ್ ಯೂಸಲ್ಲಿ ಒಂದು ಸಲ ತೊಗೊಂಡ್ರೆ 3, 4 ಇಲ್ಲಾಂದರೆ 7-8 ತೊಗೊಂಡ್ಬಿಡ್ತೀನಿ. ಯಾಕಂದರೆ ಒಂದು ಸಲ ಸಿಕ್ಕಂಗೆ ಇನ್ನೊಂದು ಸಲ ಕ್ವಾಲಿಟಿ ಅವೆಲ್ಲ ಸಿಗಲ್ಲ ಅಂತ. ತುಂಬ ಚೆನ್ನಾಗಿದ್ದಾವೆ. ನಾನು ಮನೆಯಲ್ಲಿ ಚೂಡಿದಾರ ಟಾಪು ಮತ್ತು ಕೆಳಗಡೆ ಸ್ಯಾರಿ ಪೆಟಿಕೋಟ್ ಹಾಕೋದ್ರಿಂದ ನನಗೆ ಪೆಟಿಕೋಟು ಡೈಲಿ ಯೂಸ್ ಆಗೋದ್ರಿಂದ ಸಿಟಿಗೆ ಹಾಕ್ಲಿಕ್ಕೆ, ಆಮೇಲೆ ಅಕೇಶ್ನಲ್ಲಿ ಒಳ್ಳೊಳ್ಳೆ ಸ್ಯಾರಿಗಳಿಗೆ ಹಾಕ್ಲಿಕ್ಕೆಲ್ಲ ಹೊಸದಿಡ್ತೀನಿ. ಸ್ವಲ್ಪ ಹಳೇದಾಗಿರೋದೆಲ್ಲನೂ ಮನೇಲಿ ಹಾಕ್ತೀನಿ. ಪೆಟಿಕೋಟ್ ಮಾತ್ರ ಹರಿಯೋದೇ ಇಲ್ಲ. 8-10 ವರ್ಷದ್ದು ಸ್ಯಾರಿ ಪೆಟಿಕೋಟ್ ಕೂಡ ಹರಿದಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಮೊದಲಿನ ಕಾಲದ ಥರ ನಾವು ಬಟ್ಟೆನ ಎಲ್ಲ ಒಂಥರ ಕುಕ್ಕಿ ತೊಳಿತೀವಿ, ಮತ್ತು ಮಿಷಿನ್ಗೆ ಹಾಕೋದ್ರಿಂದ ಬಟ್ಟೆ ಹರಿಯೋದೇ ಇಲ್ಲ. 8-10 ವರ್ಷ ಆದ್ರೂ ಸ್ಯಾರಿ ಪೆಟಿಕೋಟ್ ಹರಿಯೋದೇ ಇಲ್ಲ. ಹಾಗೆ ಕುಕ್ಕಿ ಕುಕ್ಕಿ ತೊಳೆಯೋದ್ರಿಂದ ಸ್ವಲ್ಪನೂ ಹಾಳಾಗಲ್ಲ. ಬಟ್ಟೆನೂ ಕೂಡ ಚೆನ್ನಾಗಿದೆ ಇವು. ಏನು ನನಗೆ ಹಾಕಿ ಹಾಕಿ ಬೇಜಾರಾಗಿ ಮತ್ತು ಮನೆಯಲ್ಲಿ ಹಾಕಿ ಆಮೇಲೆ ಮತ್ತೂ ಬೇಜಾರಾಗಿ ಮತ್ತು ಯಾರಿಗೆ ನೆಸೆಸಿಟಿ ಇದೆ ಹಳೆ ಬಟ್ಟೆದು ಅವರಿಗೆ ಕೊಟ್ಬಿಡ್ತೀನಿ, ಮತ್ತು ಹೊಸದು ತೊಗೊಳ್ತೀನಿ. ಇದ್ರ ರೇಟ್ ಬಂದುಬಿಟ್ಟು 200, ಬಟ್ ಸಖತ್ತು ಕ್ವಾಲಿಟಿ ಇದ್ದಾವೆ, ಸಖತ್ತು ಶೇಪಾಗಿ ಸಖತ್ತು ಚೆನ್ನಾಗಿದ್ದಾವೆ. ಇದು ಒಂದು ಸ್ಯಾರಿ, ಇದು ಯಾರಿಗೋ ಕೊಡೋರಿಗೆ ಅಂತ ತೊಗೊಂಡೆ, ಯಾಕೋ ಮನಸ್ಸು ಬರ್ತಾ ಇಲ್ಲ. ಸ್ವಲ್ಪ ಉಗುರು ಉಗುರಿಗೆ ಸಿಕ್ಕಾಕೊಳ್ತಾ ಇತ್ತು. ಬಟ್ ತಂದಮೇಲೆ ನೋಡಿದಾಗ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಅಲ್ಲಿ ಯಾಕೋ ತೊಗೊಂಬಿಟ್ಟೆ. ಕಲರು ತಿಳಿ ಬಣ್ಣಕ್ಕೆ ಗುಲಾಬಿ ಬಣ್ಣ ಇದೆ, ಪಿಂಕಾಗೆ ಈರುಳ್ಳಿ ಸಿಪ್ಪೆ ಕಲರ್ ಇದೆ, ಅವ್ರಿಗೆ ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡೆ. ಬಟ್ ಯಾಕೋ ಉಗುರು ಉಗುರಿಗೆ ಸಿಕ್ಕಾಕೊಳ್ತಾ ಇತ್ತು ಸ್ಯಾರಿ ಇದು. ಸೊ ಹಂಗಾಗಿ ನಾನು ಇದನ್ನು ವಾಪಸ್ ಬಿಡೋಣ ಅಂತಂದು ವಾಪಸ್ಸು ಆಲ್ರೆಡಿ ಈ ವಿಡಿಯೋ ಮಾಡೋಕ್ಕಾರ ಬಿಟ್ಟು ನಾನು ತೊಗೊಂಡಿದ್ದೆ. ಬಟ್ ಅದು ಕ್ಲಿಪ್ಪಿಂಗ್ ಇದರಲ್ಲಿಲ್ಲ. ನೆಕ್ಸ್ಟ್ ಲಾಗಲ್ಲಿ ನಾನು ಈ ಸ್ಯಾರಿನ ಬಿಟ್ಬಿಟ್ಟು ಯಾವ ಸ್ಯಾರಿ ತೊಗೊಂಡೆ ಅಂತ ತೋರಿಸ್ತೀನಿ. ಈ ಸ್ಯಾರಿ ನನಗೆ ಅಂತ ತೊಗೊಂಡಿದ್ದಿದ್ದು, ಅವರು ನನಗೆ ಗೂಗಲ್ ಪೇ ಮಾಡಿದರು, ನಿನಗೆ ಯಾವ್ದು ಬೇಕಾ ತಗೋ ಅಂತ. ಸೊ ನಾನಲ್ಲಿ ಅದು ಸುಮಂಗ್ಲಿ ಶಾಪಲ್ಲಿ ತುಂಬ ನೆಕ್ಕಿ ಸೀರೆ, ಎಂಬ್ರಾಯ್ಡ್ರಿ ಸ್ಯಾರಿ ಜಾಸ್ತಿ ಇಟ್ಟಿರ್ತಾರೆ. ನನಗೆ ಸ್ವಲ್ಪ ಎಂಬ್ರಾಯ್ಡ್ರಿ ನೆಕ್ಕಿ ಸ್ಯಾರಿನ ನಾನು ಅಷ್ಟು ಇಷ್ಟಪಡಲ್ಲ. ಸೊ ಹಾಗಾಗಿ ನನಗೆ ಬೇಕಾಗಿರೋಂಥ ಸ್ಯಾರಿ ನನಗೆ ಒಳ್ಳೆ ಕ್ವಾಲಿಟಿಯಲ್ಲಿ ನನಗೇನು ನೆಕ್ಕಿ ಇಲ್ಲದೆ ಇರೋ ಸೀರೆ ತೋರಿಸಿ ತೋರಿಸಿ ಅಂತಂದು ಸುಮಾರು ಹುಡುಕಿದೆ ನಾನು. ಇಡೀ shop first floor, ground floor ಎಲ್ಲ ಹುಡುಕಿದ ಮೇಲೆ ಕೊನೆಗಿದ್ದು ಸಿಕ್ಕಿದ್ದು. ನನಗೆ ಕ್ವಾಲಿಟಿ ಚೆನ್ನಾಗಿರಬೇಕು, ನೈಸಾಗಿರಬೇಕು, ಪ್ರಿಂಟ್ಸು ಕಲರು ಚೆನ್ನಾಗಿರಬೇಕು. ಈ ನೆಕ್ಕಿ ಎಂಬ್ರಾಯ್ಡ್ರಿ ಎಲ್ಲ ಇಷ್ಟ ಆಗಲ್ಲ. ಸೊ ಈ ಸ್ಯಾರಿ ಚೆನ್ನಾಗಿದೆ. ಮೇಲ್ಗಡೆ ಬಾರ್ಡ್ರ್ ಇಲ್ಲ, ಕೆಳಗಡೆ ಅಷ್ಟೇ ಬಾರ್ಡ್ರ್ ಇದೆ. ತುಂಬಾ ಸಖತ್ತಾಗಿ ಕಾಣುತ್ತೆ ಉಟ್ಕೊಂಡ್ರೆ. ಕಲರು ಕೂಡ ಇದೊಂಥರ ಗ್ರೀನ್ ಅಲ್ವಾ, ಈ ಗ್ರೀನು ತುಂಬ ಚೆಂದ ಕಾಣುತ್ತೆ ಅಂತೇಳ್ಬಿಟ್ಟು ತೊಗೊಂಡೆ. ಮತ್ತು ಇನ್ನೊಂದು ಸ್ಯಾರಿ ಇದೇ ಕಲರಲ್ಲಿ ಇನ್ನೊಂದು ಸ್ವಲ್ಪ ತೋರಿಸಿ ಅಂತ ಹೇಳಿದಾಗ ಅವ್ರು ಇದರಲ್ಲಿ ಇನ್ನೊಂದು ಪೀಸ್ ಇದೆ ಮೇಡಮ್ ಅಂತ ತೋರಿಸಿದ್ರು. ಈ ಥರ ಸ್ಯಾರಿ ಎಲ್ಲ ಖರ್ಚಾಗಿದೆ, ಇವೆರಡೇ ಉಳಿದಿರೋದು ಅಂತ ಇವೆರಡು ತೋರಿಸಿದ್ರು. ಇದು ಬಿಟ್ಟರೆ ತುಂಬ ನೆಕ್ಕಿ ಸೀರೆ, ಎಂಬ್ರಾಯ್ಡ್ರಿ ಸೀರೆ ಜಾಸ್ತಿ ಇಟ್ಟಿದ್ರು. ಬಟ್ ನನಗೆ ಈ ಥರ ಸ್ಯಾರಿಗಳು ಇಷ್ಟ. ಎಲ್ಲ ಒಂದು ಟೈಮಲ್ಲೂ ಉಡೋವಂಥ ಸ್ಯಾರಿಗಳು ಇವು. ಒಂಥರ ಸಿಲ್ಕ್ ಇದೆ, ಒಂಥರ ಕ್ರೇಪ್ ಸಿಲ್ಕ್ ಥರ ಬರುತ್ತೆ, ನೋಡಲಿಕ್ಕೆ ಫುಲ್ ಶೈನಿಂಗ್ ಇದೆ. ಈ ಸ್ಯಾರಿ ಹೆಂಗಿದೆ ಅಂದರೆ ಮೇಲ್ಗಡೆ ಬಾರ್ಡ್ರಲ್ಲೂ ಕೂಡ ದಡಿ ಇದೆ, ಕೆಳಗಡೆನೂ ದಡಿ ಇದೆ, ಮೇಲೆ ಕೆಳಗೆ ಎರಡು ಕಡೆ ದಡಿ ಇದೆ. ಇಷ್ಟಿದೆ ಶಾಪಿಂಗ್ ನೋಡಿ. ನಂದು ಅಂಗಡಿ ಇಷ್ಟಿದೆ. ಇವತ್ತಿನ ಅಂಗಡಿ ತೋರಿಸ್ತಾ ಇದ್ದೀನಿ. ಅಂಗಡಿ ಎಲ್ಲ ತೋರಿಸಿದ್ದಾಯಿತು. ಈ saree ರೇಟು 2500. ಎರಡು ಸ್ಯಾರಿನೂ ಸೇಮ್ ಪ್ರೈಸ್ ಮಾತ್ರ.
ಇದು ಅಷ್ಟೇ 2500. ಬಟ್ ನಿಮಗೆ ನೋಡ್ಲಿಕ್ಕೆ ಆ ಥರ ಅನ್ನಿಸ್ತಾ ಇದ್ದಾನೆ ಇಲ್ಲ, ನನಗದು ಕ್ವಾಲಿಟಿ ಇಷ್ಟ ಆಗಬೇಕು, ಉಟ್ಕೊಂಡ್ರೆ ಒಂಥರ ಗುಡ್ ಫೀಲ್ ಆಗಬೇಕು, ಚುಚ್ಚಬಾರ್ದು ಸ್ಯಾರಿ. ನನಗೆ ಆ ಥರ ಯಾವಾಗಲೂ ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟ್ ಅಲ್ವಾ. ನನಗೆ ಯಾವಾಗಲೂ ಈ ಥರ ಸ್ಯಾರಿಗಳೇ ಇಷ್ಟ, ಒಂಥರ ಸ್ಮೂತಾಗಿರಬೇಕು ಆ ಥರ. ಕಾಟನ್ ಸೀರೆಗಳು ಅಷ್ಟೇ ಹೆಚ್ಚಿಗೆ ಇಷ್ಟಪಡಲ್ಲ ನಾನು. ಒಂದು ಸ್ವಲ್ಪ ಒಂಥರ ಪುಳು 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 ಅನ್ನಬೇಕು ಸ್ಯಾರಿ ಉಟ್ಟರೆ, ಆ ಥರ ಸ್ಯಾರಿಗಳೇ ಇಷ್ಟ. ಅಂಗಡಿ ಎಲ್ಲ ತೋರಿಸಿದ್ದಾಯಿತು, ನಾನು ಏನೇನು ತೊಗೊಂಡಿದ್ದೆ ಅಂತ ಅಂಗಡಿನೆಲ್ಲ ಎತ್ತಿಟ್ಟಿದ್ದಾಯಿತು. ಒಂದು ಗಂಟೆ ಹಿಡೀತು ಅದೆಲ್ಲ ಕೆಲಸ ನನಗೆ. ಹಬ್ಬದ ದಿನಾನೇ ಇದೆಲ್ಲ <laughs> ಮಾಡಿದ್ದಾಯಿತು. ನಾನು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ನಾನು ತುಂಬ ಸಿಂಪಲ್ಲಾಗೇ ಮಾಡೋದು. ನಾನು ಎಲ್ಲ ಹಬ್ಬಗಳನ್ನೂ ಅಷ್ಟೇ ತುಂಬ ಸಿಂಪಲ್ಲಾಗೇ ಮಾಡ್ತೀನಿ. ಯಾಕಂದರೆ ಹಬ್ಬ ಮಾಡಿದ ಮೇಲೆ ತಿರುಗಿ ದಿನ ಕೂಡ ಅದನ್ನು ತೆಗೆಯೋದು ಅಷ್ಟೇ ಕಷ್ಟ ಇರುತ್ತೆ. ನಾವು ಎಷ್ಟು ಡೆಕೋರೇಟಿವಾಗೆ ಎಷ್ಟು ಇದು ಮಾಡ್ತೀವೋ ತಿರುಗಿ ದಿನ ಅಷ್ಟೇ ಕೆಲಸ ಇರುತ್ತೆ. ಸೊ ನನ್ನ ಹಬ್ಬ ಮಾತ್ರ ತುಂಬ ಸಿಂಪಲ್ಲಾಗೆ ಮತ್ತು ಚೆನ್ನಾಗೂ ಕಾಣುತ್ತೆ, ಸಿಂಪಲ್ಲಾಗೂ ಇರುತ್ತೆ, ಆ ಥರ ಮಾಡ್ತೀನಿ. ಈ ಥರ ನೋಡಿ ಸಿಂಪಲ್ಲಾಗೆ ಎಲ್ಲ ದೇವ್ರುಗಳು ಅಷ್ಟೇ ನಾನು ತುಂಬ ನೀಟಾಗಿ ಆರ್ಗನೈಸ್ ಮಾಡಿದ್ದೀನಿ. ನನಗೆ ಹೇಗೆ ಸಾಧ್ಯ, ನನಗೆ ಎಷ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆ ಥರ ಮಾಡ್ಕೊಂಡಿದ್ದೀನಿ. ಇದು ರಾತ್ರಿ ಅಭಿಷೇಕ ಮಾಡಲಿಕ್ಕೆ ಶಿವ ಮತ್ತು ಲಿಂಗನ ಅಭಿಷೇಕ ಮಾಡಲಿಕ್ಕೆ ತಟ್ಟೆ ರೆಡಿ ಮಾಡಿಟ್ಬಿಟ್ಟಿದ್ದೀನಿ. ದೇವರಿಗೆ ಹಣ್ಣುಗಳು ಇಟ್ಟಿದ್ದೀನಿ, ಆಮೇಲೆ ತಂಬಿಟ್ಟನ್ನ ಎಡೆ ಮಾಡಿಟ್ಟಿದ್ದೀನಿ. ಇದು ಸಾಯಂಕಾಲ ಎಲ್ಲ ಗಂಧ ಹರ್ಕೊಳ್ತಾ ಇದ್ದೀನಿ. ಇದು ಸಾಯಂಕಾಲ ಇನ್ನೊಮ್ಮೆ ಪೂಜೆ ಮಾಡ್ತಾ ಇರೋದು, ಇದು ಅಭಿಷೇಕ ಮಾಡೋದಿದು. ರಾತ್ರಿ ನಮ್ಮ ಮನೇಲೆಲ್ಲ, ತಾಯಿ ಮನೇಲೆಲ್ಲ ಸಾಯಂಕಾಲ 7 ಗಂಟೆ ಮೇಲೆ ದೇವ್ರಿಗೆ ಅಭಿಷೇಕ ಎಲ್ಲ ಮಾಡ್ತಿದ್ದಿದ್ದು. ಹಾಗಾಗಿ ನಾನು ಕೂಡ ಸಾಯಂಕಾಲ ಅಭಿಷೇಕಕ್ಕೆ ರೆಡಿ ಮಾಡಿಕೊಂಡೆ. ಗಂಧ ತೆಗೆದ್ಬಿಟ್ಟು ವಿಭೂತಿ, ಗಂಧ, ಅರಿಶಿನ, ಕುಂಕುಮ ಎಲ್ಲ ದೇವರಿಗೆ ಹಚ್ಬಿಟ್ಟು ದೇವ್ರ ಪೂಜೆ ಮಾಡಿ ಆಮೇಲೆ ಅಭಿಷೇಕಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೀಪಗಳನ್ನು ಅಷ್ಟೇ ಸಿಂಪಲ್ಲಾಗೆ ಒಂದು 5 ದೀಪ ಹಚ್ಚಿರ್ತೀನಿ. ಇದು ಗೌರಿ ಇದೆ ಅಲ್ಲ, ಇದು ಚಿಕ್ಕ ಗೌರಿ. ನನಗೆ ಮದುವೆ ಟೈಮಲ್ಲಿ ನಮ್ಮೂರಲ್ಲಿ ಒಬ್ಬರು ಶೈಲಾ ಅಂತ ಇದ್ದಾರೆ, ಆ ಆಂಟಿ ಕೊಟ್ಟಿದ್ದಿದ್ದು, ಅಕ್ಕ ಅಂತೀನಿ ನಾನು ಅವ್ರಿಗೆ. ಅವರು ಮದುವೆಯಲ್ಲಿ ಒಂದು ಗೌರಿ ಒಂದು ಲಕ್ಷ್ಮಿ ಕೊಟ್ಟಿದ್ದರು. ನನ್ನ ಮಕ್ಕಳು ಚಿಕ್ಕವರಿದ್ದಾಗ ದೇವ್ರ ಕೋಣೆಯಲ್ಲೇ ಆಟ ಆಡ್ತಿದ್ದಿದ್ದು, ದೇವ್ರು ಹಿಡ್ಕೊಂಡು ಆ ಲಕ್ಷ್ಮಿನ ಕಳೆದಾಕ್ಬಿಟ್ಟಿದ್ದಾರೆ. ಅದು ಹೇಗೆ ಕಳೆದ್ರೋ ಏನೋ, ದೇವ್ರು ಹಿಡ್ಕೊಂಡು ಆಟ ಆಡಿ ಆಟ ಆಡಿ ಒಂದು ಲಕ್ಷ್ಮಿ ಕಳೆದ್ಬಿಟ್ಟಿದ್ದಾರೆ. ಗೌರಿ ಮಾತ್ರ ಇದೆ, ತುಂಬಾ ಚೆನ್ನಾಗಿದೆ ಅದು ಗೌರಿ. ಸೊ ಅದು ಗೌರಿ ಚಿಕ್ಕದಾಗಿದ್ರೂ ಅದು ಎಷ್ಟು ಚೆನ್ನಾಗಿದೆ ಅಂದರೆ, ನನಗೆ ಪ್ರತಿ ಹಬ್ಬದಲ್ಲೂ, ಗೌರಿ ಹಬ್ಬದಲ್ಲಿ, ಆಮೇಲೆ ಪ್ರತಿ ದಿವಸನೂ ಅಷ್ಟೇ ನನಗೆ ಪ್ರತಿದಿನ ಶೈಲಕ್ಕ ನೆನಪಾಗ್ತಾರೆ, ಎಷ್ಟು ಚೆನ್ನಾಗಿರೋದು ಗಿಫ್ಟ್ ಕೊಟ್ಟಿದ್ದಾರೆ ಅಂತ.
ಇದು ಎಲ್ಲ ಈಗ ನಾನು ಅಭಿಷೇಕ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಹಾಲು ಅಭಿಷೇಕ ಮಾಡ್ತಾಯಿದ್ದೀನಿ. ಪಂಚಾಭಿಷೇಕ ಅಂತ ಹೇಳ್ತಾರೆ ಇದಕ್ಕೆ ಶಿವನಿಗೆ. ಅಂದರೆ 5 ಥರದ್ದು ಅಭಿಷೇಕ: ಹಾಲು, ಮೊಸರು, ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ ಮತ್ತು ಕಲ್ಸಕ್ಕರೆ. ಕೊನೆಗೆ ಜೇನುತುಪ್ಪ ಹಾಕ್ತಾಯಿದ್ದೀನಿ. ನನ್ನ ಮಗಳು ಜಾಸ್ತಿ ಜೇನುತುಪ್ಪ ಹಾಕ್ತಿದೀಯಾ ವೀಡಿಯೋ ಮಾಡ್ತಾ ಮಾಡ್ತಾ ನೀನು, ಅದು ತುಂಬ ಸ್ವೀಟ್ ಆಗಿಬಿಡುತ್ತೆ, ನನಗೆ ತಿನ್ಲಿಕ್ಕಾಗಲ್ಲ ಮಮ್ಮಿ, ನಿಲ್ಲಿಸು ನಿಲ್ಲಿಸು ಅಂತ ಇದ್ಲು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ತುಂಬ ನಗು ಬರ್ತಾಯಿತ್ತು ನನಗೆ. ಅದಾದಮೇಲೆ ಎಲ್ಲ ದೇವರಿಗೆಲ್ಲ ಕರ್ಪೂರ ಎಲ್ಲ ಬೆಳಗ್ಬಿಟ್ಟು ಅಭಿಷೇಕ ಎಲ್ಲ ಆಯಿತು. ಅಭಿಷೇಕ ಆದಮೇಲೆ ನಾವು ಆ ಪ್ರಸಾದನ ತಿಂತೀವಿ ನಾವು ಮನೆಗೆಲ್ಲರೂ. ಇದು ಎಲ್ಲ ನಮ್ಮಮ್ಮರ ಮನೆಯಲ್ಲೂ ಹೀಗೇ ದೇವ್ರದ್ದು ಅಭಿಷೇಕ ಮಾಡಿದ್ದನ್ನು ಹಣ್ಣು, ಹಾಲು, ಮೊಸರು, ಜೇನುತುಪ್ಪ, ಕಲ್ಸಕ್ಕರೆ ಎಲ್ಲ ಹಾಕಿದ ಅಭಿಷೇಕನ ಎಲ್ಲರೂ ಸ್ವೀಕಾರ ಮಾಡ್ತೀವಿ. ಅದಾದಮೇಲೆ ದೇವ್ರನ್ನ ತಣ್ಣೀರು ಮತ್ತು ಬಿಸಿನೀರಲ್ಲಿ ತೊಳಿಬೇಕು. ತೊಳೆದ್ಬಿಟ್ಟು ಮತ್ತೆ ಪುನಃ ಪೂಜೆ ಮಾಡಬೇಕು. ಇದು ಅಭಿಷೇಕ. ಅಭಿಷೇಕನ ಯೂಸಲಿ ಎಲ್ಲ ದೇವ್ರುಗಳ್ನು ಮಾಡ್ಬೋದು. ನಾನು ಶಿವನ ಮತ್ತು ಲಿಂಗನ ಮಾತ್ರ ಅಭಿಷೇಕಕ್ಕೆ ಇಟ್ಟಿರ್ತೀನಿ. ಎಲ್ಲ ದೇವ್ರನ್ನೂ ಅಮ್ಮರ ಮನೆಯಲ್ಲೆಲ್ಲ ಎಲ್ಲ ದೇವ್ರುಗಳ್ನು ಅಭಿಷೇಕಕ್ಕೆ ಇಟ್ಟಿರ್ತಾರೆ. ನಾನು ಶಿವ ಮತ್ತು ಲಿಂಗನ ಅಭಿಷೇಕ ಮಾಡ್ತೀನಿ. ಇನ್ನು ದೇವರು ಚಿಕ್ಕ ದೇವರಂದರೆ ಒಂದು ಬಸವಣ್ಣ ಅದೆಲ್ಲ ಇದೆ. ಆ ಬಸವಣ್ಣನೇನು ನಾನು ಅಭಿಷೇಕ ಮಾಡಿಲ್ಲ, ಲಿಂಗ ಮತ್ತು ಶಿವನ ಅಭಿಷೇಕ ಮಾಡಿದೆ. ಈಗ ವಿಭೂತಿ, ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ತಿರ್ಗಾ ಇನ್ನೊಮ್ಮೆ ಪೂಜೆ ಮಾಡಿಬಿಟ್ಟು ಹೂವೆಲ್ಲ ಹಾಕ್ತಾಯಿದ್ದೀನಿ. ಅದಾದ ನಂತರ ಬಿಲ್ಪತ್ರೆ, ಶಿವರಾತ್ರಿ ಹಬ್ಬಕ್ಕೆ ಬಿಲ್ಪತ್ರೆ ಇರಲೇಬೇಕು. ಬಿಲ್ಪತ್ರೆ ಪೂಜೆ ನಾವು ಮಾಡಲಿಲ್ಲ ಅಂದರೆ ಶಿವರಾತ್ರಿ ಮಾಡ್ದಂಗೆ ಅನ್ಸೋದೇ ಇಲ್ಲ. ಊರ ಕಡೆ ಎಲ್ಲ ಶಿವರಾತ್ರಿ ಹಬ್ಬದಲ್ಲಿ ಬಿಲ್ಪತ್ರೆ ತರ್ತಾರೆ. ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ನಾವು ಕುತ್ಕೊಂಡು ಬಿಡಿಸ್ತಾ ಇದ್ವಿ, ಮೂರು ಮೂರು ದಳದ ಎಲ್ಲ ಬಿಡಿಸ್ತಾ ಇದ್ವಿ. ಇಲ್ಲಿ ಸಿಟಿಯಲ್ಲಿ ನಾವು ಬಿಲ್ಪತ್ರೆ ತಗೊಂಡ್ರೆ 3 ದಳದ್ದು ಸಿಗೋದೇ ಕಷ್ಟ, ಆ ಥರ ಆಗ್ಬಿಡುತ್ತೆ, ಎಲ್ಲ ಒಣಗ್ದಂಗಿರುತ್ತೆ. ಇನ್ನೇನು ಮಾಡೋದು, ಅದು ಶ್ರೇಷ್ಠ ಅಲ್ವಾ ಬಿಲ್ವ ಪತ್ರೆ ದೇವರಿಗೆ ಶಿವನಿಗೆ ಅಂತೇಳ್ಬಿಟ್ಟು ವರ್ಷಕ್ಕೊಮ್ಮೆ ನಾವು ಬಿಲ್ವ ಪತ್ರೆ ತಂದು ಮುಡಿಸ್ತೀವಿ. ಈ ಥರ ಇದೆ ದೇವ್ರುಗಳು. ಇದು ಅಭಿಷೇಕನೆಲ್ಲರಿಗೂ ಕೊಡ್ತಾಯಿದ್ದೀನಿ. ಈ ಥರ ಹಬ್ಬ ಇತ್ತು ನಮ್ಮದು ಶಿವರಾತ್ರಿ ಹಬ್ಬ. ತುಂಬ ಸಿಂಪಲಾಗೆ ಮಾಡಿದ್ದೀನಿ. Thank you for watching. Take care.